ಧಾರಾಕಾರ ಮಳೆಗೆ ಜಿಲ್ಲೆಯ ಜನರ ಜನಜೀವನ ಸಾಕಷ್ಟು ಅಸ್ತವ್ಯಸ್ತವಾಗಿದ್ದು ಜನರು ಕಂಗಾಲಾಗಿ ಹೋಗಿದ್ದಾರೆ. ಈ ಹಿನ್ನೆಲೆಯಲ್ಲಿ ಬಿಜೆಪಿಯ ರಾಜ್ಯಾಧ್ಯಕ್ಷರಂತ ಬಿವೈ ವಿಜಯೇಂದ್ರ ಅವರು ಖುದ್ದು ಬೀದರ್ ಜಿಲ್ಲೆಯಲ್ಲಿ ಪ್ರವಾಸ ಮಾಡಿ ಜನರ ಏನು ಗೋಳಿದೆ ಅದನ್ನು ಕೇಳ್ತಾ ಇದ್ದಾರೆ. ಬನ್ನಿ ಅವ್ರನ್ನೇ ಮಾತಾಡ್ಸೋ ಹೋಗ್ತೀನಿ. ಏನು ಸರ್ ಇವತ್ತು ಸಮೀಕ್ಷೆ ಮಾಡ್ತಿದ್ರಿ, ವೀಕ್ಷಣೆ ಮಾಡ್ತಿದ್ರಿ, ಏನು ಹೇಳ್ತೀರಿ?
ಕಳೆದ 2 ತಿಂಗಳುಗಳಿಂದ ಸುರಿದಿರ್ತಕ್ಕಂಥ ಮಳೆ 70-80% ಮಳೆ ಈ ಬಾರಿ ಹೆಚ್ಚಾಗಿರುವಂಥದ್ದು. ಅದರ ಪರಿಣಾಮ ಅತಿವೃಷ್ಟಿ. ಕಳೆದ 30-40 ವರ್ಷದಲ್ಲಿ ಅಣ್ಣ ಒಂದು ನಿಮಿಷ, ಕಳೆದ 30-40 ವರ್ಷದಲ್ಲಿ ಇಂಥ ಪರಿಸ್ಥಿತಿ ಬಂದಿರಲಿಲ್ಲ, ಅಂಥ ದುಸ್ಥಿತಿ ಇವತ್ತು ಬಂದಿದೆ. ವಿಶೇಷವಾಗಿ ಕಲ್ಯಾಣ ಕರ್ನಾಟಕ ಅಂದರೆ ಉತ್ತರ ಕರ್ನಾಟಕ ಏನಿದೆ ಸಂಪೂರ್ಣವಾಗಿ ಇವತ್ತು ನೀರಿನಲ್ಲಿ ಮುಳುಗೋಗಿರುವಂಥದ್ದು, ರೈತರು ಇವತ್ತು ಬೆಳೆದಂಥ ಬೆಳೆ ನಾಶ ಆಗಿರುವಂಥದ್ದು, ರೈತರು ಆತಂಕದಲ್ಲಿದ್ದಾರೆ. ಹಾಗಾಗಿ ನಾವು ಕೂಡ ಯಾಕೆಂದ್ರೆ ರಾಜ್ಯ ಸರ್ಕಾರನ ಎಚ್ಚರಿಸಬೇಕಾಗಿರ್ತಕ್ಕಂಥದ್ದು ವಿರೋಧ ಪಕ್ಷದ ನಾಯಕರ ಕರ್ತವ್ಯ ಆಗ್ತದೆ. ಅದರಲ್ಲೂ ಕೂಡ ರಾಜ್ಯ ಸರ್ಕಾರ ಗಾಢ ನಿದ್ರೆಯಲ್ಲಿ ಮುಳುಗಿರುವಂಥ ಸಂದರ್ಭದಲ್ಲಿ, ಕುಂಭಕರ್ಣ ನಿದ್ರೆಯಲ್ಲಿ ಈ ಸರ್ಕಾರ ಇರುವಂಥದ್ದು. ಹಾಗಾಗಿ ನಮ್ಮ ವಿರೋಧ ಪಕ್ಷದ ನಾಯಕರು ಚಲವಾದಿ ನಾರಾಯಣ ಸ್ವಾಮಿ ಅವರು, ಪ್ರಭು ಚವ್ಹಾಣ್ ಅವರು, ನಮ್ಮ ಶೈಲೇಂದ್ರ ಬೆಳದಾಳೆ, ಶರಣು ಸಲಗರ್ ಅವರು, ಸಿದ್ದು ಪಾಟೀಲ್ ಅವರು, ನಮ್ಮ ಎಲ್ಲ ನಮ್ಮ ಜಿಲ್ಲೆಯ ಅಧ್ಯಕ್ಷರೆಲ್ಲ, ಪಕ್ಷದ ಮುಖಂಡರು ಎಲ್ಲರೂ ಕೂಡ ಬಂದೇವು. ನಮ್ಮ ಉದ್ದೇಶ ಇಷ್ಟೇ, ರೈತರಿಗೆ ತತ್ಕ್ಷಣ ರಾಜ್ಯ ಸರ್ಕಾರ ಪರಿಹಾರನ ಕೊಡಬೇಕು. ಏನು ಬೆಳೆ ನಾಶ ಆಗಿದೆ ಪರಿಹಾರ ಘೋಷಣೆ ಮಾಡಬೇಕು.
ಸರ್ ಈಗ ಪರಿಹಾರಕ್ಕಾಗಿ ಸರ್ಕಾರಕ್ಕೆ ಎಷ್ಟು ದಿವಸದ ಗಡುವು ಕೊಡ್ತೀರಿ, ಇಷ್ಟು ದಿವಸದಲ್ಲಿ ಕೊಡಬೇಕು ಅಂತ ಏನು ಒತ್ತಾಯ ಮಾಡ್ತೀರಿ ಅಂತ?
ಗಡುವನ್ನ ಕೊಡೋದು ಆಮೇಲೆ, ಈಗ ತತ್ಕ್ಷಣನ ಆಗ್ರಹ ಮಾಡುವಂಥದ್ದು ಬೆಂಗಳೂರಿನಲ್ಲೇ ಕೂತು ಸಭೆ ಮಾಡೋದನ್ನು ಬದಿಗಿಟ್ಟು ಮಾನ್ಯ ಮುಖ್ಯಮಂತ್ರಿಗಳು ಇವತ್ತು ಇದಕ್ಕೋಸ್ಕರ ಕೃಷಿ ಸಚಿವರಿದ್ದಾರೆ. ಏನು ಮಾಡ್ತಾ ಇದ್ದಾರೆ ಕೃಷಿ ಸಚಿವರು? ಕಂದಾಯ ಸಚಿವರಿದ್ದಾರೆ. ಅವರು ಕೂಡ ಬಂದು ಕಲ್ಯಾಣ ಕರ್ನಾಟಕ ಮುತುವರ್ಜಿ ವಹಿಸಿ ಈ ಸಂಕಷ್ಟದಲ್ಲಿರ್ತಕ್ಕಂಥ ಬಡವರ ರೈತರ ಬಗ್ಗೆ ಕಾಳಜಿ ಮಾಡಬೇಕಾಗ್ತದೆ. ಆಮೇಲೆ ಅದಕ್ಕೆ ಪರಿಹಾರ ಏನು ಕೊಡ್ಬೋದು ಅವ್ರು ಲೆಕ್ಕಾಚಾರ ಮಾಡಲಿ. ಆದರೆ ಬಂದು ರೈತರು ಧೈರ್ಯ ಹೇಳ್ಬೇಕಲ್ಲ, ಸರ್ಕಾರದ ಕರ್ತವ್ಯ ಅಲ್ವಾಗಾದ್ರೆ, ಅದನ್ನು ಆಗ್ರಹ ಮಾಡ್ತಾ ಇದ್ದೇನೆ.
ಇದಿಷ್ಟು ಬಿಜೆಪಿ ರಾಜ್ಯಾಧ್ಯಕ್ಷರಂತ ಬಿವೈ ವಿಜಯೇಂದ್ರ ಅವರ ಮಾತಾಗಿತ್ತು. ಸರ್ಕಾರ ರೈತರಿಗೆ ಧೈರ್ಯ ತುಂಬುವ ಕೆಲಸವನ್ನಾದರೂ ಮಾಡಲಿ, ಆಮೇಲೆ ಪರಿಹಾರವನ್ನು ಬೇಕಾದ್ರೆ ಲೇಟಾಗಿ ನೀಡಿರಾಯ್ತು, ಜನರಿಗೆ ಒಂದು ಅಭಯ ಹಸ್ತವನ್ನಾದರೂ ಸರ್ಕಾರ ನೀಡಲಿ ಎಂದು ಆಶಿಸುತ್ತಿದ್ದಾರೆ. ಕ್ಯಾಮ್ರಾಮ್ಯಾನ್ ಸಂತೋಷ್ ಜೊತೆ ದೇವರಾಜ್ ಹೊನ್ಗೆರೆ, Uttar Karnataka News, Bidar.